ನೀನು ಯಾವ್ದು ಮಾತಾಡಿದ್ಯಪ್ಪ?
ನಾನು ಲಲ್ಲಿ ಮಗಳಾಗಿ ಮಾತಾಡ್ತಿರೋದು. ನಮ್ಮ ಅಮ್ಮಂಗೆ ಹುಷಾರಿಲ್ಲ, ನಮ್ಮ ಅಮ್ಮನ ಬಿಟ್ಟೋಗ್ಬಿಟ್ಟಿದ್ಯಾ, ನನ್ನನ್ನು ಹುಟ್ಟಿಸಿ ಬಾರೋ, ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಎತ್ಬಿಟ್ಟು ನನ್ನನ್ನು ಬೀದಿಗೆ ಬಿಟ್ಟೋಗಿದ್ಯಾ, ತಿನ್ನಕ್ಕೆ ಅನ್ನ ಇಲ್ಲ ಏನೂ ಇಲ್ಲ, ಮನೆಗೆ ರೇಷನ್ ಇಲ್ವೇಲೋ ಅಂತ ಎಲ್ಲ ಮಾತಾಡಿದ್ದೀವಿ.
ನಿಮ್ಗೆ ಯಾವ ಥರ ಹೇಳ್ಕೊಟ್ರು ಅವಾಗ ನಿಮ್ಗೆ ಈ ಥರ ಮಾಡಿ ಅಂತ?
ನಮ್ಮ
ಇಲ್ಲ, ನಾವು ಫೋನಲ್ಲಿ ನಮ್ಮ ಮಾವ ಮಾತಾಡ್ತಿರೋರು. ಅವಾಗ ನಾವು ಕೂತ್ಕೊಂಡೆಲ್ಲ ನಗ್ತಿರ್ಬೇಕಾರೆ ನೀನು ಲಲ್ಲಿ ಮಗಳಾಗಿ ಮಾತಾಡು ಬಾಯಲ್ಲಿ ಅಂತ ಮಾತಾಡ್ಸೋರು. ನಾವು ಮೊದಲು ಮಾತಾಡ್ತಿದ್ವಲ್ಲ, ರೂಢಿ ಇತ್ತು, ಮಾತಾಡ್ತಿದ್ವು.
ಓಕೆ, ನೀವೇನು ಪ್ರಿಪ್ರೇಷನ್ ಏನು ಮಾಡ್ಕೊಂತೀರಿ?
ಏನೂ ಮಾಡ್ಕೊಂತಿರ್ಲಿಲ್ಲ. ಬೇಜಾರಾಯಿತು ನಮ್ಮ ಅಂತವ ಅಂದರೆ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಳ್ಳಿವು.
ಅವ್ರನ್ನ ಎದುರುಗಡೆ ನೋಡಿ ಮಾತಾಡ್ಸಿದ್ರ?
ಮಾತಾಡ್ಸಿದೀವಿ.
ಡ್ಯಾನ್ಸ್ ಎಲ್ಲ ಆಡಿದಾರೆ ಸರ್.
ರೀಲ್ಸು ಎಲ್ಲ ಮಾಡಿದೀವಿ.
ಅವ್ರ ಜೊತೆಗೇನೆ?
ಹ್ಞೂ ಸರ್.
ಹೌದಾ? ಇನ್ನು ಯಾವ ನಿಮ್ಮ ಜೊತೆ ಯಾವ ಥರ ಮಾತಾಡ್ತಾ ಇದ್ರು, ಹೆಂಗಿರ್ತಾ ಇದ್ರು?
ಸ್ವಂತ ಮಗಳ ಥರನೇ ನೋಡ್ಕೊಳೋರು. ಇಂಥದ್ದೇನಾದರೂ ಬೇಕು ಅಂದರೆ
ಸರ್, ಪಾಪು ಅನ್ನೋದು ಬಿಟ್ಟರೆ ಹೆಣ್ಮಕ್ಳಿಗೆ ಪಾಪ ಅನ್ನೋದು ಬಿಟ್ಟರೆ ಬೇರೆ ಮಾತಾಡ್ತಿದ್ರು.
ಏನಾದರೂ ಬೀಚಲ್ಲಿ ಆಟ ಆಡಬೇಕು ಅಂತಂದರೆ ಏನಕ್ಕೆ ದಡದಲ್ಲೇ ಆಟ ಆಡ್ತೀರಾ, ಬರ್ರಿ ನಾನು ಈಜು ಹೇಳ್ಕೊಡ್ತೀನಿ ಎಲ್ಲ ಹೇಳ್ಕೊಡೋದು ಪಾಪ ಅಣ್ಣ.
ನಿಮ್ಗಿದ್ರಿ?
ನಾವು ಮನೇಲಿ ಅಡುಗೆ ಮಾಡ್ತಿದ್ದೋ. ನಮ್ಮ ಮಾವ ಬಂದ್ಬಿಟ್ಟು ನರಸಿಂಹರಾಜ ಹಿಂಗೆ ತೀರೋಗ್ಬಿಟ್ನಂತೆ ಅಂತ ಬಂದು ಹೇಳಿದಿತ್ತು.
ಓಕೆ.
ಇವಾಗಲೂ ತುಂಬ ಮಿಸ್ ಮಾಡ್ಕೊತೀವಿ. ಈಗೇನಾದರೂ ಟೂರಿಗೆ ಹೋದರೆ ಎಂಜಾಯೇ ಇರಲ್ಲ, ಸುಮ್ಮನೆ ಯಾವುದೋ ಊರಿಗೆ ಹೋಗ್ತೀವಿ ಬರ್ತೀವಿ ಅನ್ನಂಗಿರುತ್ತೆ ಅಷ್ಟೇ.
ನಮ್ಮ ತಂದೆ
ನಮ್ಮ ತಂದೆ ಮಾತಾಡಿದ್ದಾರೆ, ರೈಲಿನ ಪಂಚರ್ ಆಗಿರೋದು, ಎಡದ ಮೇಲೆ ಅನ್ನ ಏನೋ ತಿನ್ನೋದು, ಹಾವು ಬಂದಿರೋದು, ಆನೆ ಬಂದಿರೋದು ಎಲ್ಲ ನಮ್ಮ ತಂದೆನೇ ಮಾತಾಡಿರೋದು.
ಹಾವು ಬಂದು
ಅದೇ ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ ಬೇಕು ಅನ್ನಿಸ್ದಾಗ ನರಸಿಂಹರಾಜು ಆಡಿಯೋ ಹಾಕ್ಕೊಂಡ್ರೆ ಗಂಟೆಗಟ್ಟಲೆ ನಾನು ಕೈಲೇ ಇಟ್ಕೊಂಡಿರ್ತೀನಿ ಕೂತ್ಕೊಂಡು, ಯಾವ ಬೇಕೋ ನೋಡ್ತಾ ಇರ್ತೀನಿ.
ಅಂದ್ರೆ ಡೈಲಿ ಎದುರುಗಡೆನೇ ನೋಡ್ತಿರ್ತೀರಾ, ಎಷ್ಟೋ ಜನ ಆಡಿಯೋ ಕೇಳ್ತಿರ್ತಾರೆ.
ಕೇಳ್ತಾ ಇರ್ತಾರೆ.
ನಿಮ್ಗೆ ಏನಿಸುತ್ತೆ ಎದುರುಗಡೆ ನೋಡಿದಾಗ?
ನನ್ನ ಎಷ್ಟೋ ಜನ ಕೇಳಿದ್ದಾರೆ, ಯಾರಪ್ಪ ಅವರು ಹಿಂಗೆ ಮಾಡಿದಾರಲ್ಲ ನಿಮ್ಮೂರಂತೆ, ಅವ್ರ ಹೆಸರೇನು ಅಂತ. ನಾನು ಎಷ್ಟೋ ಜನ ನಮ್ಮೂರಾಗೆ ಇದ್ದಾರಪ್ಪ ಅವರು, ನಮ್ಮೂರಲ್ಲಿ ರವಿಕುಮಾರ್ ಅಂತ, ನೀವು ಯಾರ್ಯಾರು ಹೇಳ್ತಾ ಇದ್ರೆ ನಮ್ಮೂರಾಗೆ ಮಾಡಿರೋರು ರವಿಕುಮಾರ್ ಅಂತ ಇದ್ದಾರೆ ಅಂತ ನಾನು ಭಾಳಷ್ಟು ಜನ ಕೇಳಿದ್ದೀನಿ.
ಅವರು ಆಡಿಯೋದಾಗ ಅಷ್ಟೇನಾ, ರಿಯಲ್ ಆಗಿ ಹಂಗೆ ಇರ್ತಾರೆ ನಿಮ್ಮ ಜೊತೆ?
ರಿಯಲ್ ಆಗಿ ಹಂಗೆ ಇರ್ತಾರೆ.
ಕಾಮಿಡಿ ಮಾಡ್ತಾ ಇರ್ತಾರೆ?
ಕಾಮಿಡಿ ಮಾಡ್ತಾರೆ, ಏನು ತೊಂದರೆ ಇಲ್ಲ. ನಮಗೂ ಕಾಮಿಡಿ ಮಾಡ್ಬಿಡ್ತಾರೆ ಒಂದು ಫೋನ್ ಮಾಡಿಬಿಟ್ಟು.
ಹೌದಾ? ಏನಂತಾರೆ?
ನಿನ್ನೆ ಬೆಳಗ್ಗೆನೆ ಬಂದು ನಾನು 6 ಗಂಟೆ ಮನೆ ಇದ್ದಿದ್ದೆ, ನಂದು ಇವತ್ತು ಬರ್ತ್ಡೇ ಬಾ ಕುಮಾರಣ್ಣ ಅಂತ ಅಂದರು. ನಾನು ಚಿಕನ್ ತರೋಣ ಅಂತಿದ್ದೆ, ಚಿಕನು ತರಲಿಲ್ಲ. ಏ ರವಣ್ಣ ಬರ್ತ್ಡೇ ಅಂತ ನಾನೇ ಮಾಡಿದೆ. ಸಾಯಂಕಾಲಕ್ಕೆ ಬರ್ತ್ಡೇ ಯಾಕ ಅಂತ ಕೇಳ್ತೀನಿ ಅವ್ರ ಮನೆಯವ್ರನ್ನ. ಅಯ್ಯ ಸುಮ್ಮನೆ ಇರೋಣ, ಯಾವುದೂ ಇಲ್ಲ ಅದು, ಹಾಗಾದ್ರೆ ಚಿಕನು ಇಲ್ಲ ಮಾಡಕ್ಕೆ ಬರಲ್ಲ ಇವತ್ತು ಅಂದ್ಕೊಂಡು ನಾನು ಸುಮ್ಮನೆ ಹೋಗಿ ಮನೇಲಿ ಮಲಿಕಂಡು. ಹಿಂಗೆಲ್ಲ ತಮಾಷೆ ಮಾಡ್ತಾರೆ, ತೊಂದರೆ ಏನಿಲ್ಲ. ಒಳ್ಳೆ ಮನುಷ್ಯರು, ಒಳ್ಳೆ ಏನು ತೊಂದರೆ ಇಲ್ಲ ಸರ್. ನನಗೂ ಮಗಳ ಕೈಲೂ ಮಾಡಿಸ್ತಾರೆ ಒಂದು ದಿವಸ.
ಏನಂತ?
ಅಪ್ಪ ನಾನು ಗೊತ್ತಾಗಿಲ್ವಾ ಅಂತಾರೆ. ನಾನು ಸ್ವಲ್ಪ ಹಂಗೆ ಮೈಂಡಲ್ಲಿ ಇಟ್ಕೊಂಡಿರ್ತೀನಲ್ಲ, ಯಾಕಮ್ಮ ಶ್ರುತಿ, ಓ ನನಗೆ ಗೊತ್ತಿಲ್ವಾ ಯಾರು ಮಾತಾಡ್ತೀರ ಅಂದಾಗ ಪಟ್ ಅಂತ ಕಟ್ ಮಾಡ್ಬಿಡ್ತಾರೆ, ಗೊತ್ತಾಗುತ್ತೆ ವಾಯ್ಸು ಅಂತ ಅಂದು. ಪರವಾಗಿಲ್ಲ, ತೊಂದರೆ ಏನಿಲ್ಲ.
2700 ಕೊಟ್ಟಾವ ಕೊಡು ಅಂತ ಕುಂತಾರ ಅವಾಗ್ಲಿಂದ ಕುಂತಿರೋದ್ಗೆ ಏನಕ್ಕೆ?
ಏ ನಾವೇ ಕೊಡಕ ಯಾಕಕ್ಕ ಬಂದು ಎಷ್ಟೊತ್ತಾಯ್ತು?
ಎಷ್ಟೊತ್ತು ಕೊಡವ ಅದನ್ನೇ ಅವ್ರು ಹೋಗ್ತಿಲ್ಲ ಎದ್ದು. ಇನ್ನು 200 ರೂಪಾಯಿ ಕೊಡ್ತಾರೆ ಕೊಡು.
ಕುಡಿತ
ಕೊಡಮ್ಮ, ಕಲೆಕ್ಷನ್ ಕಟ್ಟಿಲ್ಲ.
ಎಷ್ಟೈತೆ?
ಅದು ಹಂಗ ಉಜ್ಜಿ ಒಂದು ಸರ್.
ಉಜ್ಜಿ ಒಂದಾ?
ಹಾಂ, ಇನ್ನು 200 ರೂಪಾಯಿ ಕೊಡಿ ಸರ್.
2.5 ಐತೆ.
ಇನ್ನು 200 ರೂಪಾಯಿ ಕೊಡು. ಮಳಿಗೆ ಇಸ್ಕೊಂಡಿದ್ರೆ ಕಾಸು ಕೊಡು. ಕೊಡು.
ಕೊಡು.
ಫಸ್ಟ್ ಕೊಡೋದು ಕೊಟ್ಟು ಆಮೇಲೆ ಕಾಸು ಕೇಳ್ಬೇಕು ನೀನು.
ಅವ್ರ ಮನೆ ಕೊಡು.
ಯಾವ ಹೋತಾಳಂತ ಕೊಡು.
ಎಲ್ಲೋತಳಂತೆ?
ಯಾವ್ದೇನೋ ತುಮಕೂರಿಗೆ ಕಟ್ಟಕ್ಕೆ ಹೋಗ್ಬೇಕಂತ.
ನಮ್ದು ಕಾಸು ಕೊಡು. ತಡಿ ಸುಮ್ಮನೆ ಒಂದು ನಿಮಿಷ ಕೊಡಿಲಿ. ನಾನು ಸಹಾಯ ಮಾಡಿದ್ದೀನಿ ತಾನೇ, ತಗ ಇಲ್ಲಿ ಹಿಡ್ಕೊ ಇಲ್ಲಿ.
ಏ ಕೊಡತ್ತೆ, ಸಾಯಂಕಾಲ ಕೊಡತ್ತೆ.
ಕೊಡ್ತೀನಿ ನಾನು, ನನಗೆ ಎಲ್ಲೋ ಹೊಟ್ಟಿದ್ದೀನಿ ಬೇರೆ.
ಹೋಗಿ ಅಲ್ಲಿ ಕೊಡೋಕೆ ನಾನು ಹೋಗಲ್ಲ.
ಅಲ್ಲಿ ಬಾಗ್ಯಾರ ಮನೆ ಕೊಡೋಗ್ ನಾವು.
ಏನೋ ಸರ್, ನಮ್ಮ ಇರಷ್ಟು ಕೊಡ್ತೀನಿ.
ಕೊಟ್ಟಿದ್ದೀನಿ, 500 ಕೊಡ್ತೀನಿ.
ಇನ್ನ 500 ಯಾವ ಕೊಡ್ತೀಯ?
ನೋಡಿ ಏನೋ ಬಿತ್ತು, ಹೋಗು ಪಾಪ. ಏನೋ
ನೋಡಿ ಹೆಂಗ್ ಕಾಮಿಡಿ.
ವೈಟ್ ಬಾವ.
ಸರ್.
ಟಿಕ್ ಟಾಕ್ ಬ್ಯಾನ್ ಆಗಿ 3 ವರ್ಷ ಆಯ್ತಲ್ಲ ಬ್ರೋ, ಅದಕ್ಕಿಂತ 2 ವರ್ಷ ಹಿಂದೆ ಇವೆಲ್ಲ.
ಇವೆಲ್ಲ ಅವಾಗ ಮಾಡಿರೋದು ಸರ್. ನೋಡಿ ಇದು ನಾಟಕದ್ದು ನೋಡಿ, ನಾಟಕ.
ನಾಟಕ ಮಾಡಾರ?
ಹ್ಞೂ, ಸಖತ್ತು ಹುಚ್ಚು.
ಹುಚ್ಚು ಜಾಸ್ತಿ.
ಅದನ್ನೆಲ್ಲ ಹೆಂಗ್ ಮಾಡ್ಕೊಂಡ ಡೈಲಾಗ್ ಎಲ್ಲ?
ಸರ್, ಒಂದು ದಡ್ಡ ಏನಲ್ಲ, ಫೋನ್ ನಂಬರ್ ಒಂದು ಗೊತ್ತಾಗ್ತಿರ್ಲಿಲ್ಲ, ವಾಯ್ಸ್ ಒಂದು ಕೇಳಿಸ್ತಿಲ್ಲ ಅಂತ ಅಂದ್ರೆ ನೀನು
ಎಷ್ಟು ಕೇಳ್ತೀರಾ ಸರ್? ನಾಟಕದ ಜಾಸ್ತಿ.